ಸರ್ವರಿಗೂ ನಮಸ್ಕರಿಸುತ್ತಾ ವಿಜಯದಶಮಿ ಇದು ಅಧರ್ಮದ ವಿರುದ್ಧ ಧರ್ಮದ ವಿಜಯವಾಗಿದೆ. ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ. ಶಕ್ತಿ ಸ್ವರೂಪಿಣಿಯಾದ ಆದಿಶಕ್ತಿಯನ್ನು ನವರಾತ್ರಿಗಳಲ್ಲಿ ಒಂಬತ್ತು ವಿಶಿಷ್ಟವಾದ ವಿಭಿನ್ನ ರೂಪಗಳಿಂದ ಪೂಜಿಸಲಾಗುತ್ತದೆ. ಹತ್ತನೇ ದಿನದಂದು ದೇವಿಯು ಮಹಿಷಾಸುರ ಎಂಬ ದುಷ್ಟ ಅಸುರನನ್ನು ವಧಿಸಿ ಧರ್ಮ ಸ್ಥಾಪಿಸಿದ ಸಂಭ್ರಮದ ಆಚರಣೆಯಾಗಿದೆ. ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ಆರಂಭಗೊಂಡು ನವರಾತ್ರಿಯ ಒಂಬತ್ತು ದಿನಗಳು ಕಳೆದು ಹತ್ತನೇ ದಿನವೇ ದಶಮಿ. ಇದು ನಮ್ಮ ಸಂಭ್ರಮದ ನಾಡಹಬ್ಬ. ಈ ಹಬ್ಬವು ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೀಮಂತ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಆಚರಣೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಆಚರಣೆಯು ಕರ್ನಾಟಕದ ವೈಭವದ ಪ್ರತೀಕ. ವಿಜಯದಶಮಿಯ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಯುವುದಾದರೆ, ದೇವಿ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಮಹಿಷಾಸುರನೆಂಬ ದುಷ್ಟ ದಾನವನು ಬ್ರಹ್ಮದೇವನನ್ನು ಕುರಿತು ಸುದೀರ್ಘ ಹಾಗೂ ಅತ್ಯಂತ ಕ್ಲಿಷ್ಟ ತಪಸ್ಸನ್ನು ಆಚರಿಸುವ ಮೂಲಕ ಜಗತ್ಪಿತ ಬ್ರಹ್ಮದೇವನನ್ನು ಒಲಿಸಿ ತಾನು ಚಿರಂಜೀವಿಯಾಗಬೇಕು, ತನಗೆ ಯಾರಿಂದಲೂ ಸಾವೇ ಬರಬಾರದು ಎಂಬ ವರವನ್ನು ಕೇಳುತ್ತಾನೆ. ಇದಕ್ಕೆ ಬ್ರಹ್ಮದೇವನು ಇದು ಸೃಷ್ಟಿಗೆ ವಿರುದ್ಧವಾಗಿದ್ದು ಜನಿಸಿದ ಪ್ರತಿ ಜೀವಿಯು ಸಾಯಲೇಬೇಕು ಎಂದು ತಿಳಿಸುತ್ತಾನೆ. ಆಗ ಅಸುರನು ತನಗೆ ಯಾವುದೇ ಜೀವ ಜಂತುಗಳಿಂದಾಗಲಿ ದೇವ ದಾನವರಿಂದಾಗಲಿ ಸಾವು ಬಾರದಿರಲಿ, ಒಬ್ಬ ಸ್ತ್ರೀಯಿಂದ ಮಾತ್ರ ನನಗೆ ಮರಣ ಸಂಭವಿಸಲಿ ಎಂದು ವರಬೇಡುತ್ತಾನೆ. ಆತನ ಲೆಕ್ಕಾಚಾರ ಹೇಗಿತ್ತೆಂದರೆ, ಶಕ್ತಿಶಾಲಿಯಾದ ದೇವದಾನವರಿಂದಾಗಲಿ ಪಶು ಪ್ರಾಣಿಗಳಿಂದಾಗಲಿ ಸಾಯದ ನಾನು ಅಬಲೆಯಾದ ಕ್ಷುಲ್ಲಕ ಸ್ತ್ರೀಯಿಂದ ನನ್ನಂಥ ದೈತ್ಯ ಶಕ್ತಿಶಾಲಿಯಾದ ಅಸುರನ ಸಂಹಾರ ಸಾಧ್ಯವೇ ಇಲ್ಲ ಎನ್ನುವುದಾಗಿತ್ತು. ಇದೇ ಮದಾಂಧತೆಯಿಂದ ಮೂರು ಲೋಕಗಳಲ್ಲಿಯೂ ತನ್ನ ಅಟ್ಟಹಾಸವನ್ನು ಮೆರೆಯುತ್ತಾ ಅಮಾಯಕರನ್ನು ಹಿಂಸಿಸುತ್ತಾ ಅಧರ್ಮದಿಂದ ಸರ್ವರನ್ನು ದುಸ್ವಪ್ನದಂತೆ ಕಾಡಲಾರಂಭಿಸಿದನು. ಆತನ ಹಿಂಸಾಚಾರಗಳಿಂದ ದೇವತೆಗಳು, ಋಷಿ ಮುನಿಗಳು, ಸ್ತ್ರೀಯರು ತತ್ತರಿಸಿ ಹೋಗಿದ್ದರು. ಆತನ ಅಧರ್ಮ ಎಲ್ಲೆ ಮೀರಿತ್ತು. ಇದನ್ನರಿತ ತ್ರಿಮೂರ್ತಿಗಳು ಆದಿಶಕ್ತಿ ಜಗನ್ಮಾತೆಯನ್ನು ಪ್ರಾರ್ಥಿಸಿದಾಗ ದೇವಿಯು ದುಷ್ಟನ ಸಂಹಾರಕ್ಕೆ ಸಮ್ಮತಿಸಿದಳು. ದೇವಾನುದೇವತೆಗಳು ಅವರವರ ಅಸ್ತ್ರ ಶಸ್ತ್ರಗಳನ್ನು ದೇವಿಗೆ ನೀಡಿ ದೇವಿಯನ್ನು ಇನ್ನಷ್ಟು ಪ್ರಬಲಗೊಳಿಸಿದರು. ದುಷ್ಟ ಅಸುರನೊಂದಿಗೆ ದೇವಿ ಆದಿಶಕ್ತಿಯು ಸತತ ಒಂಬತ್ತು ದಿನಗಳು ಪ್ರತಿ ದಿನಗಳಲ್ಲಿಯೂ ವಿಭಿನ್ನ ಅವತಾರಗಳಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡ, ಸ್ಕಂದಮಾತಾ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಹಾಗೂ ಸಿದ್ಧದಾತ್ ಅವತಾರಗಳಲ್ಲಿ ಘೋರ ಯುದ್ಧವನ್ನು ಮಾಡುವ ಮೂಲಕ ದರ್ಪದಲ್ಲಿ ಮೆರೆಯುತ್ತಿದ್ದ ಅಸುರನನ್ನು ಸಂಹರಿಸಿ ಮಹಿಷಮರ್ದಿನಿಯಾದಳು. ಹತ್ತನೇ ದಿನವನ್ನೇ ವಿಜಯದಶಮಿ ಎಂದು ಸಂಭ್ರಮಿಸಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನವಾದ ಪಾಡ್ಯದಂದು ಕಲಶ ಪ್ರತಿಷ್ಠಾಪಿಸಿ ನವರಾತ್ರಿಯ ಆಚರಣೆಗೆ ಚಾಲನೆ ನೀಡಲಾಗುತ್ತದೆ. ಈ ದಿನ ದೇವಿಯ ಶೈಲಪುತ್ರಿ ಅವತಾರವನ್ನು ಪೂಜಿಸಲಾಗುತ್ತದೆ. ಶೈಲಪುತ್ರಿ ಎಂದರೆ ಪರ್ವತರಾಜನ ಪುತ್ರಿ. ಈ ದೇವಿಯು ತನ್ನ ಕರಗಳಲ್ಲಿ ತ್ರಿಶೂಲ ಮತ್ತು ಕಮಲವನ್ನು ಹಿಡಿದು ಎತ್ತಿನ ಮೇಲೆ ಕುಳಿತಿರುತ್ತಾಳೆ. ತಾಯಿಯು ಶಾಂತಿ ಮತ್ತು ಸ್ಥಿರತೆಯ ಪ್ರತೀಕ. ಎರಡನೇ ದಿನ ಬ್ರಹ್ಮಚಾರಿಣಿ. ಈ ದೇವಿಯು ತನ್ನ ಒಂದು ಕೈಯಲ್ಲಿ ಕಮಂಡಲ ಮತ್ತು ಇನ್ನೊಂದು ಕೈಗಳಲ್ಲಿ ಜಪಮಣಿಯನ್ನು ಹಿಡಿದು ಕೊರಳಿನಲ್ಲಿ ರುದ್ರಾಕ್ಷಿಯನ್ನು ಧರಿಸಿ ಬರಿಯ ಗಾಲಿನಲ್ಲಿ ನಿಂತಿರುತ್ತಾಳೆ ಮತ್ತು ಪರಮೇಶ್ವರನನ್ನು ಕುರಿತು ಘೋರ ತಪಸ್ಸನ್ನು ಮಾಡಿರುತ್ತಾಳೆ. ಮಾತೆಯು ನಿಷ್ಠೆ ಮತ್ತು ಬುದ್ಧಿವಂತಿಕೆಯ ಪ್ರತೀಕ. ಮೂರನೇ ದಿನ ಚಂದ್ರಘಂಟಾ ದೇವಿಯ ರೂಪ. ಈ ದೇವಿಯು ಅರ್ಧ ಚಂದ್ರನನ್ನು ತನ್ನ ಶಿರದ ಮೇಲೆ ಧರಿಸಿರುತ್ತಾಳೆ ಮತ್ತು ಇದು ಧೈರ್ಯ ಮತ್ತು ಸೌಂದರ್ಯದ ಪ್ರತೀಕ. ನಾಲ್ಕನೇ ದಿನ ಕುಷ್ಮಾಂಡ ದೇವಿಯ ರೂಪದಲ್ಲಿರುವ ದೇವಿಯು ಬ್ರಹ್ಮಾಂಡದ ಸೃಷ್ಟಿಕರ್ತೆಯಾಗಿದ್ದು ಅಷ್ಟಭುಜಗಳನ್ನು ಹೊಂದಿರುತ್ತಾಳೆ. ಇದು ಮನೋಬಲ ಮತ್ತು ಸಮೃದ್ಧಿಯ ಸಂಕೇತ. ಐದನೇ ದಿನ ಸ್ಕಂದ ಮಾತಾ ಅವತಾರವನ್ನು ಹೊಂದಿದ ದೇವಿಯು ಶಿವಪುತ್ರನಾದ ಕಾರ್ತಿಕೇಯನ ಮಾತೆಯಾಗಿದ್ದು ಚತುರ್ಭುಜಗಳನ್ನು ಹೊಂದಿದ್ದು ಕಾರ್ತಿಕೇಯನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿರುತ್ತಾಳೆ ಮತ್ತು ಮಾತೃ ಸ್ವರೂಪಿಣಿಯಾದ ಮಮತಾಮಯಿಯಾಗಿದ್ದಾಳೆ. ಆರನೇ ದಿನ ಕಾತ್ಯಾಯಿನಿ. ಸಿಂಹವಾಹಿನಿಯಾಗಿರುವ ದುರ್ಗಾ ಮಾತೆಯು ತ್ರಿನೇತ್ರಳು ಹಾಗೂ ಚತುರ್ಭುಜಗಳನ್ನು ಹೊಂದಿರುತ್ತಾಳೆ. ಶಕ್ತಿ ಮತ್ತು ಧೈರ್ಯದ ಸಂಕೇತವಾಗಿದ್ದಾಳೆ. ಏಳನೇ ದಿನ ಕಾಳರಾತ್ರಿ. ಈ ದಿನ ದೇವಿಯು ಅತ್ಯಂತ ರೌದ್ರ ರೂಪದಲ್ಲಿರುತ್ತಾಳೆ. ಕಪ್ಪು ಮೈಬಣ್ಣ, ಕೆದರಿದ ಕೂದಲುಗಳು, ಕೆಂಪಾದ ತ್ರಿನೇತ್ರಗಳು, ಕೊರಳಿನಲ್ಲಿ ರುಂಡಮಾಲಾಧಾರಿಣಿಯಾಗಿದ್ದು ಕತ್ತೆಯ ಮೇಲೆ ಆಸೀನಳಾಗಿರುತ್ತಾಳೆ. ದುಷ್ಟ ರಕ್ತ ಬೀಜಾಸುರನನ್ನು ಸಂಹರಿಸಲು ದೇವಿ ಈ ಅವತಾರವನ್ನು ತಳೆಯುತ್ತಾಳೆ ಮತ್ತು ರಕ್ತ ಬೀಜಾಸುರನ ಒಂದೇ ಒಂದು ಹನಿ ರಕ್ತವು ಭೂಮಿಯನ್ನು ಸ್ಪರ್ಶಿಸದಂತೆ ಆತನ ರಕ್ತವನ್ನು ಕುಡಿಯುತ್ತಾಳೆ. ಈ ದೇವಿಯು ನಕಾರಾತ್ಮಕತೆಯನ್ನು ಸಂಹರಿಸುವುದನ್ನು ಸೂಚಿಸುತ್ತಾಳೆ. ಎಂಟನೇ ದಿನ ಮಹಾಗೌರಿ. ಇದು ದೇವಿಯ ಅತ್ಯಂತ ಸುಂದರ ರೂಪ. ಶಿವನನ್ನು ಪತಿಯಾಗಿ ಪಡೆಯುವ ಇಚ್ಛೆಯಿಂದ ಘೋರ ತಪಸ್ಸನ್ನು ಮಾಡಿದ ತಾಯಿಯು ತನ್ನಲ್ಲಿನ ಚೈತನ್ಯವನ್ನು ಕಳೆದುಕೊಂಡಿರುತ್ತಾಳೆ. ಈಕೆಯ ತಪೋಬಲಕ್ಕೆ ಒಲಿದ ಪರಶಿವನು ಮಾತೆಗೆ ಪುನಶ್ಚೇತನವನ್ನು ಕರುಣಿಸಿ ಅತ್ಯಂತ ಸುಂದರ ರೂಪವನ್ನು ನೀಡುತ್ತಾನೆ. ಇದು ಆಧ್ಯಾತ್ಮಿಕತೆ ಮತ್ತು ಅಂತಃಪ್ರಜ್ಞೆಯನ್ನು ಸಂಕೇತಿಸುತ್ತದೆ. ಒಂಬತ್ತನೇ ದಿನ ಸಿದ್ಧದಾತ್ರಿ. ಸರ್ವ ಸಿದ್ಧಿ ಪ್ರದಾಯಿನಿಯಾದ ದೇವಿಯು ಆಧ್ಯಾತ್ಮಿಕ ಜ್ಞಾನ ಮತ್ತು ಅಲೌಕಿಕ ಶಕ್ತಿಯನ್ನು ಕರುಣಿಸುತ್ತಾಳೆ. ದಸರಾ ಉತ್ಸವವು ವಿವಿಧ ಪ್ರಾಂತ್ಯಗಳಲ್ಲಿ ವಿವಿಧ ಹೆಸರುಗಳಿಂದ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಗುಜರಾತ್ನಲ್ಲಿ ದಸರಾದ ಪ್ರಯುಕ್ತ ಪರಸ್ಪರ ದಾಂಡಿಯಾ ಆಡುವ ಮೂಲಕ ಸಂಭ್ರಮಿಸಲಾಗುತ್ತದೆ. ಪ್ರಮುಖವಾಗಿ ಬಂಗಾಳದಲ್ಲಿ ದುರ್ಗಾ ಪೂಜೆ ಅಂತಲೂ, ಉತ್ತರ ಭಾರತದಲ್ಲಿ ರಾಮಲೀಲಾ ಎಂದು ಆಚರಿಸುವ ಈ ಆಚರಣೆಯು ರಾಮನು ರಾವಣನನ್ನು ವಧಿಸಿದ ದಿನ ಎಂದು ಆಚರಿಸಲಾಗುತ್ತದೆ ಮತ್ತು ರಾವಣನ ಪ್ರತಿಕೃತಿಯನ್ನು ದಹಿಸಿ ಅಧರ್ಮದ ಮೇಲಿನ ಧರ್ಮದ ವಿಜಯವನ್ನು ಸಾರಲಾಗುತ್ತದೆ. ಇನ್ನು ಕರ್ನಾಟಕದ ನಾಡಹಬ್ಬದ ಸಂಭ್ರಮವನ್ನು ಬಣ್ಣಿಸಲು ಪದಗಳು ಸಾಲದು. ವಿಶ್ವವಿಖ್ಯಾತ ಜಂಬೂ ಸವಾರಿಯನ್ನು ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಜನರು ಸಾಗರೋಪಾದಿಯಲ್ಲಿ ಮೈಸೂರಿನ ಕಡೆಗೆ ಧಾವಿಸುತ್ತಾರೆ. ಸ್ವರ್ಣ ಮತ್ತು ರತ್ನಖಚಿತವಾದ ಅಂಬಾರಿಯ ಮೇಲೆ ಶೋಭಾಯಮಾನಳಾಗಿರುವ ತಾಯಿ ಚಾಮುಂಡೇಶ್ವರಿಯನ್ನು ನೋಡುವುದೇ ನಯನಾನಂದ. ರಾಜ್ಯದ ಮನೆ ಮನೆಗಳಲ್ಲಿಯೂ ಗೊಂಬೆಯನ್ನು ಕೂರಿಸಿ ನವದುರ್ಗೆಯರನ್ನು ಪೂಜಿಸಿ ಸಂಭ್ರಮಿಸುತ್ತಾರೆ. ದಸರಾದಂದು ಶಮಿ ವೃಕ್ಷದ ಪೂಜೆಯು ಅತ್ಯಂತ ಮಹತ್ವದ್ದಾಗಿದೆ. ಪಾಂಡವರು ಅಜ್ಞಾತವಾಸದ ಸಂದರ್ಭದಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಶಮಿ ವೃಕ್ಷದ ಮೇಲೆ ಇಟ್ಟಿದ್ದು, ಆಯುಧ ಪೂಜೆಯಂದು ಅವುಗಳನ್ನು ಪುನಃ ಪಡೆದುಕೊಂಡರು ಎನ್ನುವ ಉಲ್ಲೇಖವಿದೆ. ತಾಯಿ ದುರ್ಗಾದೇವಿಯು ಸರ್ವರ ಅಭಿಷ್ಟಗಳನ್ನು ಈಡೇರಿಸಲೆಂದು ಪ್ರಾರ್ಥಿಸುತ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.